ಮಲೆನಾಡಿನಲ್ಲಿ ಮತ್ತೊಮ್ಮೆ ಅಬ್ಬರಿಸುತ್ತಿರುವ ಮಳೆರಾಯ. ಮೂಡಿಗೆರೆ ತಾಲೂಕು ಬಕ್ಕಿ ಗ್ರಾಮದಲ್ಲಿ ಹಾದು ಹೋಗುತ್ತಿರುವ ಹೇಮಾವತಿ ನದಿ ತುಂಬಿ ಹರಿಯುತ್ತಿದೆ. ನದಿಯ ನೀರು ಅಪಾಯದ ಮಟ್ಟ ಮೀರಿ ಹರಿಯುತ್ತಿದ್ದು, ಮೂಡಿಗೆರೆ ಮತ್ತು ದೇವರ ಮನೆ ಸಂಪರ್ಕಿಸುವ ಸೇತುವೆ ಬಂದಾಗುವ ಸಾಧ್ಯತೆ ಇದೆ. ಎಲ್ಲೆಲ್ಲೂ ಸಮುದ್ರದಂತೆ ಕಂಗೊಳಿಸುತ್ತಿರುವ ರೈತರು ನಾಟಿ ಮಾಡಿದ ಭತ್ತದ ಗದ್ದೆ, ಕೃಷಿ ಮಾಡಿದ ತೋಟಗಳಿಗೆ ನೀರು ನುಗ್ಗಿದೆ. ಅನ್ನದಾತನ ಆತಂಕ ಹೇಳತೀರದಾಗಿದೆ. ಎರಡ್ ಸಾವಿರದ ಹತ್ತೊಂಬತ್ತರ ಮಲೆನಾಡಿನಲ್ಲಿ ಭೂಪ್ರಳಯ ಮರುಕಳಿಸಬಹುದೇ ಎಂದು ಆತಂಕದಲ್ಲಿದ್ದಾರೆ ಗ್ರಾಮಸ್ಥರು. Prakash Bakki, N K S T four news bureau, Mudigere.